ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟಂಥ ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯಾರೇ ಆಗಲಿ ಒಂದು ಮನೆ ಕಟ್ಟಬೇಕು ಅಂತ ಒಂದು ಅಭಿಲಾಷೆ ಇದ್ದಾಗ ಬಹುತೇಕ ವಿಚಾರವನ್ನು ತಿಳಿದಂಥ ಅವರು ವಾಸ್ತು ಪ್ರಕಾರ ಮನೆ ಕಟ್ಟಬೇಕು ಅಂತೇಳಿ ಅಭಿಲಾಷೆಯನ್ನು ಇಟ್ಕೊತಾರೆ. ವಾಸ್ತು ಪ್ರಕಾರ ಅಂದರೆ ನಾವು ವಾಸಿಸ್ತಕ್ಕಂಥ ಒಂದು ಮನೆ. ನಾವು ಒಂದು ದೇವಸ್ಥಾನಕ್ಕೆ ಹೋದಾಗ ನಮ್ಮ ಮನಸ್ಸು ಎಷ್ಟು ಪರಿಶುದ್ಧವಾಗಿ ಇರ್ತದೋ, ಅಲ್ಲಿ ಎಷ್ಟು ಸಂತೋಷ ನೆಮ್ಮದಿ ಸಿಗ್ತದೋ, ಅದರ ಎರಡರಷ್ಟು ಸಂತೋಷ ನೆಮ್ಮದಿ ನೀವು ಕಟ್ಟಿಕೊಳ್ತಕ್ಕಂಥ ಮನೆಯಲ್ಲಿ ಸಿಗಬೇಕು. ಈ ಮನೆಗೆ ಸಂಬಂಧಿಸಿದ ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ಪೂರ್ಣ ಪ್ರಮಾಣವಾಗಿ ತಿಳಿಸ್ತಕ್ಕಂಥವರು ನಿಮಗೆ ಸಿಗಬೇಕು. ಯಾಕೆಂತಂದರೆ ಪ್ರತಿಯೊಂದು ಕೊಠಡಿಗೂ ವಾಸ್ತು ಕೊಡ್ತಕ್ಕಂಥ ಟ್ಯಾಲೆಂಟ್ ವಾಸ್ತು ತಜ್ಞರಿಗೆ ಇರಬೇಕು, ಜ್ಯೋತಿಷ್ಯದ ಜ್ಞಾನವೂ ಸಹ ಇರಬೇಕು. ಒಳ್ಳೆಯ ಮುಹೂರ್ತ, ಶುಭ ಮುಹೂರ್ತದಲ್ಲಿ ಕೊಟ್ಟಂಥ ಮುಹೂರ್ತ ಹಾಗೂ ಆಯದ ಅಳತೆ, ಧನಸಂಖ್ಯೆ ಜಾಸ್ತಿ ಇರಬೇಕು, ಋಣ ಸಂಖ್ಯೆ ಕಡಿಮೆ ಇರಬೇಕು, ಆಯುಷ್ ವರ್ಗದ ಸಂಖ್ಯೆ ಜಾಸ್ತಿ ಇರಬೇಕು. ಈ ರೀತಿ ಮನೆಯನ್ನು ಕೊಟ್ಟು ಮನೆ ಕಟ್ಟೋದಕ್ಕೆ ಮುಂಚೆಯೇ ಆ ಮನೆಯ ಪ್ಲ್ಯಾನನ್ನು ನೀವು ನೋಡಿಕೊಂಡು ಏನಾದರೂ ಬದಲಾವಣೆ ಇದ್ದರೆ ಆ ವಾಸ್ತು ತಜ್ಞರಲ್ಲಿಯೇ ಚರ್ಚಿಸಿ ಆ ಮನೆಯ ಪ್ಲ್ಯಾನನ್ನು ಬದಲಾವಣೆ ಮಾಡ್ಕೋಬೇಕು. ನಿಮ್ಮ ಕೈಯಲ್ಲಿ ಶಕ್ತಿ ಎಷ್ಟಿದೆಯೋ ಅಷ್ಟಕ್ಕೆ ಆಯವನ್ನು ಮಾಡಿಸ್ಕೊಂಡು ಒಂದು ಬೆಡ್ರೂಮ್ ಬೇಕಾ, ಎರಡು ಬೆಡ್ರೂಮ್ ಬೇಕಾ, ಅಥವಾ kitchen room, bathroom, toilet room ಎಲ್ಲೆಲ್ಲಿ ಬರಬೇಕು, ಆ ಮನೆಯ ಪೂರ್ಣ ಚಿತ್ರಣ ಯಾವ ರೀತಿ ಇರಬೇಕು ಅಂತಕ್ಕಂಥ ಮಾಹಿತಿಯನ್ನು ಸರಿಯಾಗಿ ತಿಳ್ಕೋಬೇಕಾಗುತ್ತೆ. ಇಲ್ಲಿ ವಿಶೇಷವಾಗಿ ನಾನು ತುಂಬ ಕಡೆ ವಾಸ್ತು ಪರಿಶೀಲನೆ ಮಾಡಿದಂತಹ ಮನೆಗಳಲ್ಲಿ ದೇವರ ಮನೆಯನ್ನು ಎಲ್ಲಿಂದ್ರಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ ಅಂದರೆ ಮಧ್ಯಭಾಗದಲ್ಲಿ ಸ್ಥಾಪನೆ ಮಾಡ್ತಾರೆ, ಪಶ್ಚಿಮ ಭಾಗದಲ್ಲೆಲ್ಲ ಸ್ಥಾಪನೆ ಮಾಡಿರತಕ್ಕಂಥ ವಾಸ್ತುವನ್ನು ನೋಡಿದ್ದೇನೆ. ಈ ರೀತಿ ಸರಿಯಾದ ಮಾರ್ಗದರ್ಶನ ಇಲ್ಲದೇ ಇದ್ದಾಗ ನಿಮಗೆ ಯಾವುದೇ ಭಾಗದಲ್ಲಿ ನೆಗೆಟಿವ್ ಆದಾಗ ಅದು ಇಡೀ ಮನೆಯ ಮೇಲೆ ನೆಗೆಟಿವ್ ಪರಿಣಾಮವನ್ನು ಬೀರ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಈ ಮಾಸ್ಟರ್ ಬೆಡ್ರೂಮನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಮಾಸ್ಟರ್ ಬೆಡ್ರೂಮ್ಗೂ ಅನುಕೂಲ ಆಗಲಿ ಅಂತೇಳಿ ಒಂದು ಬಾತ್ರೂಮ್, ಟಾಯ್ಲೆಟ್ ರೂಮ್ ಕಟ್ಕೊತಾರೆ. ಹಾಗೆ ಅಡುಗೆ ಮನೆಗೂ ಅನುಕೂಲ ಆಗಲಿ ಅಂತೇಳಿ ಆ ದಿಕ್ಕಲ್ಲಿ ಬಾತ್ರೂಮ್, ಟಾಯ್ಲೆಟ್ ರೂಮ್ಗಳನ್ನು ಕಟ್ಕೊತಾರೆ. ಇದು ಆ ಮನೆಯ ಮೇಲೆ ನೆಗೆಟಿವ್ ಪರಿಣಾಮವನ್ನು ಬೀರ್ತದೆ. ಅಡುಗೆ, ಊಟ, ತಿಂಡಿಗಳು ಟೇಸ್ಟ್ ಇರೋದಿಲ್ಲ, ದಾಂಪತ್ಯ ಕಲಹ, ಮನಸ್ತಾಪಗಳಿಗೆ ಕಾರಣ ಆಗ್ತದೆ. ಅದರಿಂದ ಪ್ರತಿ ಕೊಠಡಿಗಳನ್ನು ಕೊಡುವಾಗ ಒಂದು ವೇಳೆ ಮಾಸ್ಟರ್ ಬೆಡ್ರೂಮಲ್ಲೇ ಬಾತ್ರೂಮ್, ಟಾಯ್ಲೆಟ್ ರೂಮ್ ಕೊಡಬೇಕಾದಂಥ ಪೊಸಿಷನ್ ಬಂದಾಗ ಅದನ್ನು ಸಹ ವಾಸ್ತು ಪ್ರಕಾರ ಕೊಟ್ಟಾಗ ನಿಮಗೆ ಆ ಮನೆಯ ಪೂರ್ಣ ಪ್ರಮಾಣದ ಫಲಾಫಲಗಳು ಸಿಗ್ತವೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಏನಾಗ್ತತೆ ಅಂತಂದರೆ, ಈ ಬೇರೆ ಬೇರೆ ಕೊಠಡಿಯಲ್ಲಿರ್ತಕ್ಕಂಥ ಬಾಗಿಲುಗಳು, ಕಿಟಕಿಗಳು ಮನಸ್ಸಿಗೆ ಬಂದಂಗೆ ಕಟ್ಕೊಂಡಿರ್ತಾರೆ. ಈಶಾನ್ಯ ಭಾಗದಲ್ಲಿ ವಾರ್ಡ್ರೂಮ್ ಮಾಡಿರ್ತಾರೆ, ಬೆಡ್ರೂಮ್ ಮಾಡ್ಕೊಂಡಿರ್ತಾರೆ. ಇವೆಲ್ಲ ಹಲವಾರು ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಆದ್ದರಿಂದ ಮನೆ ಕಟ್ಟಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಏನಿಲ್ಲ ಅಂತ ಅಂದರೂ, ನೀವೆಷ್ಟೇ ಸಿಂಪಲ್ಲಾಗಿ ಕಟ್ಕೊಂತೀವಿ ಅಂತಂದರೂ 10ರಿಂದ 30 ಲಕ್ಷದವರೆಗೂ ಹಣ ಖರ್ಚಾಗುತ್ತೆ. ಆದ್ದರಿಂದ ಸರಿಯಾದ ಮಾರ್ಗದರ್ಶನವನ್ನು ತಿಳಿದಿರೋ ಹತ್ರ ಕನ್ಸಲ್ಟ್ ಮಾಡಿ ಮಾಹಿತಿ ತಿಳ್ಕೊಂಡು ಮನೆ ಕಟ್ಟಿ. ಯಾಕೆಂದರೆ ಗಾದೆಯೇ ಇದೆ, ಮನೆ ಕಟ್ಟಿ ನೋಡಿ, ಮದುವೆ ಮಾಡಿ ನೋಡಿ ಅಂತಕ್ಕಂಥದ್ದು. ಆನಂತರ ಮನೆ ಕಟ್ಕೊಂಡು ನೀವು ಬದಲಾವಣೆ ಮಾಡ್ಕೋಬೇಕಿತ್ತು ಅಂತ ಹೋದರೆ, ವಾಸ್ತು ಪ್ರಕಾರ ಸರಿಪಡಿಸ್ಕೋಬೇಕು ಅಂತ ಹೋದಾಗ ಅದು ಅಷ್ಟು ಬೇಗ ಆ ಕಾರ್ಯ ಆಗೋದಿಲ್ಲ. ಯಾವಾಗ ನಿಮ್ಮ ಮನೆ ವಾಸ್ತು ಪ್ರಕಾರ ಇರೋದಿಲ್ವೋ ತದ್ವಿರುದ್ಧ ಪರಿಣಾಮಗಳು ಉಂಟಾಗ್ತವೆ. ತುಂಬ ಮನೆಗಳಲ್ಲಿ ನೋಡಿದಾಗ ಕೆಲವ್ರಿಗೆ ಆಕ್ಸಿಡೆಂಟ್ ಆಗಿರ್ತದೆ, ಕೆಲವರು ಅನಾರೋಗ್ಯಕ್ಕೊಳಗಾಗಿರ್ತಾರೆ, ಕೆಲವರು ಸೂಸೈಡ್ಗೆ ಕಾರಣ ಆಗಿರ್ತದೆ. ಆ ಮನೆಯಲ್ಲಿ ಏಳಿಗೆನೇ ಕೊಡೋದಿಲ್ಲ. ಆದ್ದರಿಂದ ಸರಿಯಾದ ಮಾರ್ಗದರ್ಶನ ತಿಳ್ಕೊಂಡು ಪ್ಲ್ಯಾನ್ ಮಾಡಿಸ್ಕೊಂಡು ಆ ಪ್ಲ್ಯಾನ್ನ ಇನ್ನೂ ಒಂದೆರಡು ಮೂರು ಕಡೆ ವೆರಿಫೈ ಮಾಡಿಕೊಂಡು ಒಳ್ಳೆಯ ದಿನದಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ಪಾಯವನ್ನು ಯಾವ ಕಡೆಯಿಂದ ತೆಗಿಬೇಕು ಅಂತಕ್ಕಂಥದ್ದನ್ನು ಶುಭ ಮುಹೂರ್ತ ತಿಳ್ಕೊಂಡು ಆ ಪಾಯ ತೆಗಿತಕ್ಕಂಥ ಸಂದರ್ಭದಲ್ಲಿ ಯಾರು ಪೂಜೆ ಮಾಡಬೇಕು ಈ ಮಾಹಿತಿಗಳನ್ನೆಲ್ಲ ತಿಳ್ಕೊಂಡು ನೀವು ಮನೆ ಕಟ್ಟುವ ಕಾರ್ಯಕ್ಕೆ ಕೈ ಹಾಕೋದು ಬಹಳ ಒಳ್ಳೆಯದು. ಇಲ್ಲಿ ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮನೆಗೆ ಸಂಬಂಧಿಸಿದ ಸ್ಟೋರೇಜ್ ವಸ್ತುಗಳು, ಕಬ್ಬಿಣ, ಸಿಮೆಂಟು, ಜಲ್ಲಿ ಅಥವಾ ಇನ್ನು ಇತ್ಯಾದಿ ವಸ್ತುಗಳನ್ನು ಯಾವ ಕಡೆ ಎಲ್ಲ ಸ್ಟೋರೇಜ್ ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಬೇಕಾಗುತ್ತೆ. ಒಂದು ವೇಳೆ ಈ ಐಟಮ್ಗಳನ್ನು ಈಶಾನ್ಯದಲ್ಲೋ ಪೂರ್ವದಲ್ಲೋ ಉತ್ತರದಲ್ಲೋ ಹಾಕ್ಕೊಂಡ್ರೆ ನಿಮ್ಮ ಮನೆ ಅಷ್ಟು ಬೇಗ ಪೂರ್ಣ ಪ್ರಮಾಣವಾಗಿ ಆಗೋದಿಲ್ಲ. ಈ ವಸ್ತುಗಳು ದಕ್ಷಿಣ, ನೈಋತ್ಯ, ಪಶ್ಚಿಮ ಭಾಗದಲ್ಲಿದ್ದಷ್ಟು ತುಂಬ ಶುಭಪ್ರದ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.